ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಹುಣ್ಣಿಮೆ ಇರೋದ್ರಿಂದ ತುಂಬ ಜನಕ್ಕೆ ನಾವು ಕಟ್ಟು ಪೂಜೆಗಳನ್ನು ಮತ್ತು ಹೋಮಗಳನ್ನು ನೆರವೇರಿಸಲಾಗಿತ್ತು. ಯಾರು ಮುಂದಿನ ಬಾರಿ ಬರ್ತಕ್ಕಂಥವ್ರು ತಡೆ ಪೂಜೆ ಬಗ್ಗೆ ನಮಗೆ ತಡೆ ಪೂಜೆ ಒಡಿಸ್ಕೊಳ್ಬೇಕಾ ಬೇಡವಾ ಅಂತ ತುಂಬ ಜನ ಕನ್ಫ್ಯೂಷನಲ್ಲಿರ್ತಾರೆ. ಸೊ ಅವ್ರಿಗೋಸ್ಕರವಾಗಿ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಇದರಲ್ಲಿ ಪ್ರತ್ಯಂಗಿರಾ ದೇವಿಯ ತಂತ್ರಸಾರದಲ್ಲಿ ಬರ್ತಕ್ಕಂಥ ನಾರಿಣಿ ಪ್ರತ್ಯಂಗಿರ ದೇವಿಯ ತಂತ್ರಸಾರದಲ್ಲಿ ಈ ಉಲ್ಲೇಖವನ್ನು ಮಾಡಲಾಗಿದೆ. ಯಾರು ಸಮಸ್ಯೆಯಲ್ಲಿ ಬಳಲ್ತಿರ್ತಕ್ಕಂಥವ್ರು, ಆರೋಗ್ಯದಲ್ಲಾಗಿರ್ಬೋದು ಅಥವಾ ಮಾಟ ಮಂತ್ರ ಅದರಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೆ ಅಂಥವರಿಗೆ ಒಂದು ಸಣ್ಣ ರೆಮಿಡಿಯನ್ನು ಹೇಳ್ತೀನಿ. ಹನ್ನೆರಡು ಮೆಣಸಿನಕಾಯಿ, ಒಂದು ತಾಮ್ರದ ಮಳೆ ಹಾಗೂ ಒಂದು ನಿಂಬೆಹಣ್ಣು. ನಿಂಬೆಹಣ್ಣು ಕೊಳ್ತೋಗಿರಬಾರ್ದು, ಪೂರ್ತಿ ಹಣ್ಣು ಆಗಿರಬಾರ್ದು. ಇಷ್ಟನ್ನು ತಗೊಂಡು ಯಾವ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಇದೆ, ಯಾರಿಗೆ ಹಣಕಾಸಲ್ಲಿ ಸಮಸ್ಯೆ ಆಗಿದೆ, ಯಾರಿಗೆ ದೃಷ್ಟಿದೋಷ ಆಗಿದೆ, ಯಾರಿಗೆ ಮಾಟಮಂತ್ರ ಆಗಿದೆ ಅಂಥವ್ರಿಗೆ ಮನೆಯ ಬಾಗಿಲಲ್ಲಿ ನಿಲ್ಲಿಸ್ಕೊಂಡು ಇಪ್ಪತ್ತೊಂದು ಬಾರಿ ಇಳೆಯನ್ನು ತೆಗೆದು ಬೆಂಕಿಗೆ ಹಾಕಿದ್ರೆ, ಸೊ ನೀವು ಯಾವಾಗ ಬೆಂಕಿಗೆ ಹಾಕಿದ್ರೆ ಊರವ್ರಿಗೆಲ್ಲರಿಗೂ ಅಂದರೆ ಬೇರೆಯವ್ರಿಗೆ ಘಾಟ್ ಆಗ್ತಾ ಇರುತ್ತೆ, ಆದರೆ ನಿಮಗೆ ಘಾಟ್ ಆಗ್ತಿಲ್ಲ ಅಂತಂದಾಗ ನಿಮ್ಮಲ್ಲಿ ನೆಗೆಟಿವ್ ಜಾಸ್ತಿ ಇದೆ ಅಂತ ಅರ್ಥ. ಸೊ ಅಂಥವರು ನೀವು ತಡೆ ಪೂಜೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಹಾಗೆ ಮನೆಯವ್ರಿಗೆ ಎಲ್ಲರಿಗೂ ಘಾಟ್ ಬಂದಿದೆ ಅಂತಂದರೆ ಖಂಡಿತವಾಗಿಯೂ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ನಿಮ್ಮ ಕಷ್ಟ ಕಳೆದಿದೆ ಅಂತ ಅರ್ಥ. ಸೊ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರಿ ಆದಷ್ಟು ಶೇರ್ ಮಾಡಿ. ಹಾಗೆ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಇಲ್ಲಿ ತಡೆ ಪೂಜೆಯನ್ನು ಮಾಡಲಾಗತ್ತೆ. ಸೊ ಯಾರಾದರೂ ಮಾಡಿಸ್ಬೇಕು ಅಂತ ಇರುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ಬರೆಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.